Total A A to Z ಗಾಡಿ ಏನು ರೆಡಿ ಐತೆ ನೋಡ್ರಿ, ಎ ಟು ಝೆಡ್ ವರ್ಕ್ ಐತೆ. ಮೆಕ್ಯಾನಿಕರ ಎಲ್ಲಾರ ಎ ಟು ಝೆಡ್. ಇಲ್ಲಿ ನಮ್ಮ ಹತ್ರ Basavakalyan ದಲ್ಲಿ lorry ಬಿಸ್ನೆಸ್ ಬಿಟ್ಟು ಬೇರೆ ಬಿಸ್ನೆಸ್ ಏನೂ ಇಲ್ಲ.
ಇಲ್ಲಿ ಆಟೋ ನಗರದಾಗ ಅಂದರೆ ಬರ್ ಹೊಸ ಗಾಡಿ ಬರ್ಬೇಕಾದ್ರೆ ಚೇಸಿ ಬರ್ತದೆ ಸರ್. ಆಮೇಲೆ ನಾವು ಬಾಡಿ ಬಾಡಿ ಬಿಲ್ಡಿಂಗ್ ಮಾಡ್ಬೋದು, ಪೇಂಟ್ ಮಾಡಿ ವೈರಿಂಗ್ ಮಾಡ್ಬೋದು, ಕಲರ್ ಮಾಡಿ ಪೂರಾ ಎಲ್ಲ ನಂಬರ್ ಆರ್ ಟಿ ಒ ಇಲ್ಲೇ ಮಾಡ್ಬೋದು. ಎಲ್ಲರೂ ಎಲ್ಲ ಕೆಲಸ ಮಾಡಿ ಇಲ್ಲಿಂದ ಹೊರಗೆ ಕಳಿಸ್ಬೋದು ಸರ್ ನಾವು ಗಾಡಿ.
Basavakalyan ದಾಗ, karnataka ದಾಗ, ಇಡೀ karnataka ದಾಗೆ ಎಲ್ಲ ದೊಡ್ಡ ಪ್ರಮಾಣದ lorry ಅಂದ್ರೆ ನಮ್ಮ Basavakalyan ದಾಗೆ.
ಮೇಕ್ ಇನ್ ಇಂಡಿಯಾ ಒಳ್ಳೇದದ, ಬಟ್ ಅದು ಓನ್ಲಿ ಪೇಪರ್ ಮೇಲೆ ಅದ.
ಇಲ್ಲಿ ಎಲ್ಲಿ ನೋಡಿದ್ರೂ ಬರೀ ಲಾರಿಗಳು. ಯಾಕಂದರೆ ಇದು lorry ನಗರ. ಅರೆ, ಇಂತಹ ಒಂದು ನಗರ ಇದೆಯಾ? ಇದೆ. ಇದು ಇರೋದು ನಮ್ಮದೇ ರಾಜ್ಯದ ಬೀದರ್ ಜಿಲ್ಲೆಯ Basavakalyan ದಲ್ಲಿ. ದೇಶದ ಬಹುತೇಕ ರಾಜ್ಯದ ಲಾರಿಗಳು ರೆಡಿಯಾಗೋದು ಇಲ್ಲೇ. ನಮ್ಮ ತಂಡ ಬೀದರ್ ಜಿಲ್ಲೆಯ Basavakalyan ಸಮೀಪದ ಆಟೋ ನಗರ ಅರ್ಥಾತ್ lorry ನಗರಕ್ಕೆ ಭೇಟಿ ನೀಡಿತ್ತು. ಇಲ್ಲಿ ಲಾರಿಗಳು ಹೇಗೆ ತಯಾರಾಗುತ್ತೆ ಎಂಬುದರ ಸಮಗ್ರ ಮತ್ತು ಅತ್ಯಂತ ಕುತೂಹಲಕಾರಿ ಮಾಹಿತಿ ನೀಡ್ತೀವಿ ನೋಡಿ ಈ ಎಪಿಸೋಡ್ನಲ್ಲಿ.
ಆಟೋ ನಗರ ಐತಲ್ಲ, ಆಟೋ ನಗರ ಅಂದರೆ ಇಲ್ಲಿ ಒಂದು ಡೈಲಿ ಹತ್ತು ಸಾವಿರ ಜನರ ಮ್ಯಾಲ್ಕಿಂತನೂ ಉದ್ಯೋಗ ಸೃಷ್ಟಿ ಮಾಡಿರುವಂಥ, ಹ್ಯಾಂಗೆ ಟೈರ್ ಬಿಚ್ಚೋರು, ಬಾಡಿ ಬಿಲ್ಡರ್ ಮಾಡೋರು, ಮೆಕ್ಯಾನಿಕ್ಗಳು, ಪೇಂಟರ್ಗಳು, ಅದೇ ರೀತಿ ನಮ್ಮ ಗಾಡಿ ಮಾಲಕರು, ಗಾಡಿ ಮಾಲಕರ ಜೊತೆಯಲ್ಲಿ ಡ್ರೈವರ್, ಕಿನ್ನರ್ಗಳು, ಹೀಗೆ ಪೆಟ್ರೋಲ್ ಪಂಪ, ಟೈ ಎಲ್ಲರಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಉದ್ಯೋಗ ಕೊಟ್ಟಿರುವಂಥ Basavakalyan ತಾಲೂಕಿನ ಆಟೋ ನಗರ ಸ್ಥಳ ಇದು. ಅದೇ ರೀತಿ ಬ ಅತಿ ಹೆಚ್ಚು ಪೆಟ್ರೋಲ್ ಪಂಪ್ಗಳು ಹೊಂದಿರುವಂಥ ಇದು ನಗರ.
ನಾ ಮೂವತ್ತು ವರ್ಷ ಆಯ್ತು ಕೆಲಸ ಇದೇ ಮಾಡ್ತೀನಿ. ನಾ ಫಸ್ಟ್ ಬೇರೆ ಬೇರೆ ಕೆಲಸ ಮಾಡ್ತೀನಿ. ಅದ್ರ ಬಾದ್ ಏನದ, ಐದು ಆರು ವರ್ಷ ಮಾಡಿದ ಬಳಿಕ ನನ್ನ ಕಾರ್ಖಾನೆ ಹಚ್ಚೀನಿ. ನಾ ಹಚ್ಚಿ ಮೂವತ್ತು ವರ್ಷ ಆಯಿತು. ಹೈದರಾಬಾದ್, ಬೆಳಗಾವಿ, ಇಂದೂರ್ ಎಲ್ಲನೇ ಮಾಡ್ತೇವೆ. ಬರೇ ಬಾಡಿ ಕ್ಯಾಬಿನ್ ಕೆಲಸ ಮಾಡ್ತೇವೆ. ಹೊಸದಂದ್ರೆ ಹೊಸದು, ಸೆಕೆಂಡ್ ಹ್ಯಾಂಡ್ ಅಂದ್ರೆ ಸೆಕೆಂಡ್ ಹ್ಯಾಂಡ್ ಎಲ್ಲನೇ ಮಾಡ್ತೇವೆ. ಕಬ್ಬಿಣ ಅಂದ್ರೆ ಕಬ್ಬಿಣ ಮಾಡ್ತೇವೆ, ಕಟ್ಗೆದು ಅಂದ್ರೆ ಕಟ್ಗೆದು, ಐಚರ್ ಇದ್ರೆ ಐಚರ್ ಭೀ ಮಾಡ್ತೇವೆ. ಹಾಂ.
ಇಲ್ಲಿಗೆ ದೇಶದ ಬೇರೆ ಬೇರೆ ರಾಜ್ಯಗಳಿಂದ ಬೇರೆ ಬೇರೆ ಕಂಪನಿಯ ಲಾರಿಗಳು ಬರುತ್ತೆ. ಅವು ಬರುವಾಗ ಹೀಗಿರುತ್ತೆ, ಇಲ್ಲಿಂದ ಹೊರಡುವಾಗ ಹೀಗಾಗುತ್ತೆ. ಲಾರಿಗಳು ಆಟೋ ನಗರಕ್ಕೆ ಬರುವಾಗ ಬರೀ ಶಾಸಿ ಅಂದರೆ ಲೋಹದ ಫ್ರೇಮ್ ಮಾತ್ರ ಇರುತ್ತೆ. ನಂತರ ಒಂದೊಂದೇ ಕೆಲಸಗಳು ಪ್ರಾರಂಭವಾಗುತ್ತೆ ನೋಡಿ. ಮೊದಲು ಕ್ಯಾಬಿನ್ ರೆಡಿ ಆಗುತ್ತೆ, ಸ್ಟೀಲ್ ಬಾಡಿಗಳನ್ನು ಜೋಡಿಸ್ತಾರೆ, ವೆಲ್ಡಿಂಗ್ ಮಾಡ್ತಾರೆ, ಇಂಜಿನ್ ಕೆಲಸ ನಡೆಯುತ್ತೆ. ಆನಂತರ ವೈರಿಂಗ್ ಮಾಡ್ತಾರೆ, ಬಣ್ಣ ಬಳೀತಾರೆ, ಚಿತ್ರಗಳನ್ನು ಬಿಡಿಸ್ತಾರೆ, ಅಕ್ಷರಗಳನ್ನು ಬರೀತಾರೆ, ಆಸನ ಗಾಜು ಅಳವಡಿಸ್ತಾರೆ, ಅಲಂಕಾರ ಮಾಡ್ತಾರೆ. ಕೊನೆಗೆ ಈ ರೀತಿಯ lorry ಸಿದ್ಧವಾಗಿ ರಸ್ತೆಯಲ್ಲಿ ಸಂಚಾರ ನಡೆಸಲು ರೆಡಿಯಾಗುತ್ತೆ. ಒಂದು ಲಾರಿಯಲ್ಲಿ ಇವಿಷ್ಟು ಕೆಲಸಗಳನ್ನು ಮಾಡೋಕೆ ಇವರಿಗೆ ಬೇಕಾಗುವ ಸಮಯ ಇಪ್ಪತ್ತೈದು ದಿನಗಳು. ಇಲ್ಲಿ ಒಂದು lorry ನಿರ್ಮಾಣಕ್ಕೆ ಬೇಕಾಗಿರುವ ಸ್ಟೀಲ್ ಮೂರರಿಂದ ನಾಲ್ಕು ಟನ್ಗಳು. ಇದಕ್ಕೆ ತಗಲುವ ವೆಚ್ಚ ಐದರಿಂದ ಆರು ಲಕ್ಷ ರೂಪಾಯಿಗಳು. ಇಲ್ಲಿ ಪ್ರತಿ ತಿಂಗಳು ಮೂವತ್ತರಿಂದ ನಲವತ್ತು ಲಾರಿಗಳು ತಯಾರಾಗುತ್ತವೆ. ಒಂದು ಲಾರಿಯ ಸಂಪೂರ್ಣ ಕೆಲಸಗಳಿಗಾಗಿ ಖರ್ಚಾಗೋದು ಏಳರಿಂದ ಎಂಟು ಲಕ್ಷ ರೂಪಾಯಿ. ಸುಮಾರು ನಲವತ್ತು ವರ್ಷಗಳಿಂದ ಈ ಕೆಲಸ ನಡೆಯುತ್ತಿದ್ದು, ಈ ಕೈಗಾರಿಕೆ ಇಲ್ಲಿನ ಸ್ಥಳೀಯ ಐದು ಸಾವಿರ ಕಾರ್ಮಿಕರಿಗೆ ಬದುಕು ಕೊಟ್ಟಿದೆ. ಜೊತೆಗೆ ಸರ್ಕಾರದ ಬೊಕ್ಕಸಕ್ಕೂ ದೊಡ್ಡ ಕೊಡುಗೆಯಾಗಿ ಈ ಕೈಗಾರಿಕೆ ನೆರವಾಗಿದೆ.
ಇಲ್ಲಿ Basavakalyan ದ ಹೆಂಗದ, lorry ಬಿಸ್ನೆಸ್ ಬಿಟ್ಟು ಬೇರೆ ಬಿಸ್ನೆಸ್ ಇಲ್ಲ ಇಲ್ಲಿ. ಹಾಂ, ಇಲ್ಲಿ Basavakalyan ದ ಹೆಂಗದ, ಗೌರ್ಮೆಂಟ್ ನಮ್ದಿಂದ ಭಾಳ ಟ್ಯಾಕ್ಸ್ ಹೋಯ್ತದ.
ತೆರಿಗೆ. ಒಂದು ಲಾರಿಯಿಂದ ಒಂದು ಲಕ್ಷ ರೂಪಾಯಿ ತೆರಿಗೆ ಹೋಯ್ತು ವರ್ಷಿಗೆ. ನಮ್ಮ ಹತ್ರ ನಲ್ ನಾಲ್ಕು ಸಾವಿರ ಗಾಡಿ ಇದೆ Basavakalyan ದಲ್ಲಿ. ಎಲ್ಲ ಮಾಲೀಕರು ಹಿಡಿದು ನಾಲ್ಕು ಸಾವಿರ ಗಾಡಿ ಇದೆ. ಏನರ ಒಂದು ನಾಲ್ಕು ಕೋಟಿ ಆದಾಯ ಹೋಯ್ತು Basavakalyan ದಿಂದ ಗೌರ್ಮೆಂಟ್ಗೆ. ಮತ್ತು ಸರ್, ಇವರು ಏನೂ ನಮ್ಗೆ ಸವಲತ್ತಿಲ್ಲ Basavakalyan ದಿಂದ.
ಸರ್, ನಮಗೆ ಸವಲತ್ತು ಏನು ಭೀ ಇಲ್ರಿ ಸರ. ಸವಲತ್ತು ನಮ್ಮ ಆಟೋ ನಗರದಾಗ ಏನು ಭೀ ಇಲ್ಲ, ನಮ್ಮ ಹತ್ತಿರ ಭೀ ಏನು ಭೀ ಇಲ್ಲ. ನಾವು ನಾವೇ ಖರ್ಚು ಮಾಡ್ಬೇಕಿತ್ತು ರೊಕ್ಕ ಹೋಗಿ ಹಾಸ್ಪಿಟಲ್ದಾಗ. ನಾವು ಹೋದ್ರೆ ನಮ್ಗೆ ಏನು ಭೀ ಯಾರಿಗೆ ಭೀ ಏನು ಭೀ ಹತ್ಲಿ ಕೆಲ್ ಎಲ್ಲಿ ಭೀ ಖರ್ಚ ಯಾರಿಗೆ ನಾವೇ ಕೊಡ್ಬೇಕಾಗ್ತದ ಖರ್ಚ. ನಮ್ಗೆ ಸವಲತ್ತು ಬೇಕು ರೀ ಸರ. ಹಾಸ್ಪಿಟಲ್ ಬೇಕು, ಗೌರ್ಮೆಂಟ್ ಏನು ಭೀ ಇದ್ರ ಕೆಲಸ ಅದು ಬೇಕು.
ಆಯಿತು, lorry ಮಾಲಕರಿಗೆ ಪಾರ್ಕಿಂಗ್ ಇಲ್ಲ ಫಸ್ಟ್ ಇಲ್ಲಿ. ಮತ್ತು lorry ಮಾಲಕರಿಗೆ ದುಕಾನ್ ಕಡೆ, ಶಾಪ್ ಕಡೆ ಜಾಗ ಕೊಟ್ಟಿಲ್ಲ. ಇಂಡಸ್ಟ್ರಿಯಲ್ ಏರಿಯಾದಾಗ ತನ್ನ ತಾವೇ ಪರ್ಚೇಸ್ ಮಾಡ್ಕೊಂಡು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಹಂಗದ ಕಾರ್ಮಿಕರು ಕೆಲಸ ಮಾಡ್ತಾರೆ. ಏನೇ ಇನ್ಸಿಡೆಂಟ್ ಆಯ್ತು ಅಂದ್ರೆ ಇಲ್ಲಿ ಹಾಸ್ಪಿಟಲ್ ಇಲ್ಲ, ನಾ ಆಂಬುಲೆನ್ಸ್ ಇಲ್ಲ, ಮತ್ತು ಗಾಡಿದವ್ರಿಗೆ ಏನೂ ಸವಲತ್ತಿಲ್ಲ. ಹಾಂ, ಟ್ಯಾಕ್ಸ್ ಉಸ್ಲಿ ಆಯ್ತದ, ಇನ್ಸೂರೆನ್ಸ್, ಟೋಲ್ ಟ್ಯಾಕ್ಸ್ ಎಲ್ಲ ಆಯ್ತದ, ಕೊಡ್ತಾ ಅಂತ ಹೇಳ್ತಾರೆ, ಏನೂ ಸವಲತ್ತು ಕೊಡ್ತಾ ಇಲ್ಲ ನಮಗೆ.
ಲಾರಿಗಳ್ದೇನು ರೇಟ್ ಅದ ಅದು ಭೀ ಸ್ಟೇಬಲ್ ಇರಲ್ದು. ಅದ್ರ ಜೊತೆ ಆಟೋ ನಗರದಲ್ಲಿ ಜನ ಉ- ಉದ್ಯೋಗ ಮಾಡ್ತಾರೆ ನೋಡ್ರಿ. ಪೇಂಟಿಂಗ್ ಅದ, ಟೋಟಲಿ ಟೈರ್ ಬಿಚ್ಚೋದು, ಬಾಡಿ ಬಿಲ್ಡಿಂಗು, ಮೆಕ್ಯಾನಿಕು, ಆ ರೀತಿ ಎಲ್ಲರೂ ಏನರ ಇಲ್ಲ ಅಂದ್ರೆ ಹದಿನೈದು ಸಾವಿರ ಜನರಿಗೆಲ್ಲ ಉದ್ಯೋಗ, ಸ್ಥಳೀಯವಾಗಿ ಉದ್ಯೋಗ ಕೊಟ್ಟಿನಂತ ಇದು ಅತಿ ದೊಡ್ಡ ಆಟೋ ನಗರ ಅದ ನಮ್ದು ಇಲ್ಲಿ ಕ- karnataka ರಾಜ್ಯಾಗ ಅದ. ಸರ್, ಬಜೆಟ್ನಲ್ಲಿ ಏನು ಕೊಟ್ಟಿಲ್ಲ lorry ಸೆಕ್ಟರ್. ಆಟೋಮೊಬೈಲ್ ಸೆಕ್ಟರ್ ಇದ್ದಾಗ ಅವ್ರು ಏನು ಮಾಡಿದ್ರು ಅಂದರೆ ನಾವು ಇಂಪೋರ್ಟ್ ಡ್ಯೂಟಿ ಕಮ್ಮಿ ಮಾಡ್ತಾ ಅಂದ್ರು. ಆದ್ರೆ ಆ, ಪ್ರತಿ ವರ್ಷ ಆಟೋಮೊಬೈಲ್ ಸೆಕ್ಟರ್ ಮೇಲೆ ಅವ್ರು ಕಮ್ಮಿ ಮಾಡ್ತಾ ಇರ್ತಾರೆ. ಬಟ್ lorry ರೇಟ್ ಏನದ ಅಂದ್ರೆ ಹೈಕ್ ಆಗ್ತಾನೆ ಇದೆ, ರಾ ಮಟೀರಿಯಲ್ ಕಮ್ಮಿ ಆಗ್ತಾ ಇಲ್ಲ. ಅದ್ರೊಳಗೆ ನಿನ್ನ ಬಜೆಟ್ ಒಳಗೆ ನಮಗೂ ಏನೂ ಸಿಕ್ಕಿಲ್ಲ. ಇದ್ರ ಯಾವ ರೀತಿ ಬೇಕು ನೀವು ಆ ರೀತಿ ಅವ್ರು ಮಾಡ್ಕೊಡ್ತಾರೆ. ಅವ್ರ ಕೈದಾಗ ಸ್ಕಿಲ್ ಅದ, ಅದ್ರ ಕಲೆ ಅದ. ಆ ಕಲೆಗೆ ನೀವು ಯೂಸ್ ಮಾಡ್ಕೋಬೇಕಂತಂದ್ರೆ ಸ್ಕಿಲ್ ಅದಕ್ಕೇನು ಯೂಸ್ ಮಾಡ್ಕೋಬೇಕಂದ್ರೆ ಅದ್ರ ಬಿಡಿ ಭಾಗಗಳು ಕಾರ್ಖಾನೆಗಳದು ಬೀಳ್ಬೇಕಿಲ್ಲ.
ಈ ಸ್ಥಳದ ನಿಜವಾದ ಹೆಸರು ಸ್ವಸ್ತಾಪುರ ಬಂಗ್ಲಾ. ಇಲ್ಲಿ ನಿಜಾಮರ ಕಾಲದ ಬಂಗಲೆಯೂ ಇದೆ. ಅಂದಹಾಗೆ ಇದನ್ನು lorry ನಗರವೆಂದು ಇಲ್ಲಿನ ಜನರೇ ಆಡಿಕೊಂಡು ಬಂದಿರುವ ಮಾತು. ಅಧಿಕೃತವಾಗಿ ಈ ಸ್ಥಳಕ್ಕೆ lorry ನಗರ ಅಥವಾ ಆಟೋ ನಗರ ಎಂಬ ಹೆಸರಿಲ್ಲ. ಅಂದಹಾಗೆ ಇಲ್ಲಿನ ಕಾರ್ಮಿಕರು ಎದುರಿಸುತ್ತಿರುವ ಸಮಸ್ಯೆಗಳಿಗೇನೂ ಕಡಿಮೆಯಿಲ್ಲ. ಇಲ್ಲಿ lorry ಕೆಲಸಗಳು ಕೈಗಾರಿಕಾ ಪ್ರದೇಶದಲ್ಲೇ ನಡೆಯುತ್ತಿದ್ದು, ತಮಗೊಂದು ಪ್ರತ್ಯೇಕ ಆಟೋ ನಗರ ಬೇಕೆಂದು ಲಾರಿಗಳ ಮಾಲಕರು ಸರ್ಕಾರದ ಮುಂದೆ ಸತತವಾಗಿ ಬೇಡಿಕೆ ಇಡುತ್ತಲೇ ಬಂದಿದ್ದರೂ ಇನ್ನೂ ಕಾರ್ಯರೂಪಕ್ಕೆ ಬಂದಿಲ್ಲ. ಈ ಪ್ರದೇಶದಲ್ಲಿ ಸಮರ್ಪಕ ರಸ್ತೆ ಇಲ್ಲ, ಮಳೆ ನೀರು ಹರಿಯಲು ಚರಂಡಿ ವ್ಯವಸ್ಥೆ ಇಲ್ಲ, ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇಲ್ಲ. ಕಾರ್ಮಿಕರಿಗೆ ಕಾರ್ಮಿಕ ಕಾರ್ಡ್ಗಳು, ವಿಮೆ ಸೌಲಭ್ಯವಿಲ್ಲ, ಸರಿಯಾದ ಆಸ್ಪತ್ರೆಗಳು ಇಲ್ಲ ಎನ್ನುವ ಆರೋಪ ಇಲ್ಲಿನ ಕಾರ್ಮಿಕರದ್ದು. ತೆರಿಗೆ ರೂಪದಲ್ಲಿ ದೇಶದ ಬೊಕ್ಕಸಕ್ಕೆ ಕೊಡುಗೆ ನೀಡುತ್ತಾ ಬೆಳೆದಿರುವ ಈ ಕೈಗಾರಿಕಾ ಪ್ರದೇಶವನ್ನ ಅಭಿವೃದ್ಧಿಪಡಿಸುವ ಗೋಜಿಗೆ ಸರ್ಕಾರ ಹೋಗಿಲ್ಲ.
ರಾಜ್ಯ ಸರ್ಕಾರದ ಅದಕ್ಕೆ ಇದಕ್ಕೊಂದು Basavakalyan ಕ್ಕೊಂದು ಆಟೋ ನಗರ್ ಹಬ್ ಅಂತ ಹೇಳಿ ಘೋಷಣೆ ಮಾಡ್ಬೇಕು.
ಒಂದು ಲಾರಿಗೆ ಆರು ಲಕ್ಷ ರೂಪಾಯಿ ಖರ್ಚು ಬರ್ತದೆ ಸರ್.
ಲಾರಿಲಿಂದ ಸರ್ ಮೂರು ತಿಂಗಳಿಗೆ ಹನ್ನೆರಡು ಸಾವಿರ ರೂಪಾಯಿ ಟ್ಯಾಕ್ಸ್ ಕಟ್ತೀವಿ ನಾವು. ಇಲ್ಲಿ ಮಿನಿಮಮ್ ನಾಲ್ಕು ಸಾವಿರ ಗಾಡಿ ಇದೆ ಸರ್. ನಾಲ್ಕು ಸಾವಿರ ಗಾಡಿ ಮೂರು ತಿಂಗಳಿಗೆ ಹನ್ನೆರಡು ಸಾವಿರ ರೂಪಾಯಿ ಕಟ್ಬೋದು.
ಅದ ನಂತರ ಇಲ್ಲಿ ಹೆಂಗದ, ನಮ್ಮ ಗೌರ್ಮೆಂಟ್ದಿಂದ ನಮ್ದಿಂದ ಭಾಳ ಬೆನಿಫಿಟ್ ಅದ. ಟ್ಯಾಕ್ಸ್ ಅನ್ನು ಹೋಯ್ತದ ಗೌರ್ಮೆಂಟ್ಗೆ ನಮ್ಮದು. ನೋಡ್ರಿ, ಟೋಲ್ ಟ್ಯಾಕ್ಸ್ ಹೋಯ್ತದ, ಇನ್ಶೂರೆನ್ಸ್ ಟ್ಯಾಕ್ಸ್ ಹೋಯ್ತದ, ಗಾಡಿದು ಆಲ್ ಇಂಡಿಯಾ ಹೋಯ್ತದ, ರೋಡ್ ಟ್ಯಾಕ್ಸ್ ಹೋಯ್ತದ, ಟೋಲ್ ಎಲ್ಲ ತುಂಬ್ತೇವೆ. ಅದು ನಮಗೇನು ಸವಲತ್ತಿಲ್ಲ ಗೌರ್ಮೆಂಟ್ದಿಂದ. ಬಜೆಟ್ನಾಗ ಈ ಮೊನ್ನೆ ನಿನ್ನೆ ಬಜೆಟ್ನಾಗೆ ನಮ್ಮ ಗಾಡಿದವ್ರಿಗೆ ಏನೂ ಸವಲತ್ತು ಕೊಟ್ಟಿಲ್ಲ. ನಾ ಇನ್ಶೂರೆನ್ಸ್ ಕಮ್ಮಿ ಮಾಡಿಲ್ಲ, ಮತ್ತು ಟೋಲ್ ಟ್ಯಾಕ್ಸ್ ಕಮ್ಮಿ ಮಾಡ್ತಂದ್ರು, ಅದನ್ನು ಕಮ್ಮಿ ಮಾಡಿಲ್ಲ. ಇಪ್ಪತ್ತೈದು ಜಾಗ ಗೋ ಇಪ್ಪತ್ತೈದು ಎಕರೆ ಗೌರ್ಮೆಂಟ್ ಲ್ಯಾಂಡ್ ಅದ, ಇಪ್ಪತ್ತೈದು ಎಕರೆ ಖರೀದಿ ಮಾಡ್ಕೊಡ್ತೀನಿ ಅಂತ ಹೇಳ್ಯಾರ. ಇನ್ನೂ ಖರೀದಿ ಮಾಡಿಲ್ಲ. ಎರಡು ಟೇಬಲ್ ಫೈಲ್ ಮೂವ್ಮೆಂಟ್ ಆಗ್ಯದ, ಮೂರನೇ ಟೇಬಲ್ ಮ್ಯಾಗ ನಿಂತದ. ಸಿ ಎಮ್ ಸಾಬ್ರ ತನಕ ಹೋಗಿ, ಅಲ್ಲಿ ತನಕ ಫೈಲ್ ಫೇಲ್ ಆಗುಂಟದ.